ಭಾರತದ ಅತ್ಯಂತ ವಿಶ್ವಾಸಾರ್ಹ ಮತ್ತು ಪ್ರಮುಖ ಆಭರಣ ಕಂಪನಿಗಳಲ್ಲಿ ಒಂದಾಗಿರುವ ಕಲ್ಯಾಣ್ ಜ್ಯುವೆಲ್ಲರ್ಸ್ ಇಂದು ಬೆಂಗಳೂರಿನ ಕೆಂಗೇರಿ ಸ್ಯಾಟಲೈಟ್ ಟೌನ್ ಎಕ್ಸ್ಟೆನ್ಷನ್ ಮತ್ತು ಬಾಗಲಗುಂಟೆಯ ಎಂಇಐ ಲೇಔಟ್ನ ಹೆಸರಘಟ್ಟ ರಸ್ತೆಯಲ್ಲಿ ಎರಡು ಹೊಸ ಶೋರೂಮ್ಗಳನ್ನು ಆರಂಭಿಸಿವೆ. ಬಾಲಿವುಡ್ನ ಸ್ಟಾರ್ ನಟ ಬಾಬಿ ಡಿಯೋಲ್ ಈ ಶೋರೂಮ್ಗಳನ್ನು ಉದ್ಘಾಟಿಸಿದರು. ಈ ಶೋರೂಮ್ಗಳಲ್ಲಿ ಕಲ್ಯಾಣ್ ಜ್ಯುವೆಲ್ಲರ್ಸ್ನ ವಿವಿಧ ಸಂಗ್ರಹಗಳ ವ್ಯಾಪಕ ಶ್ರೇಣಿಯ ಡಿಸೈನ್ಗಳು ಲಭ್ಯವಿವೆ. ಈ ಹೊಸ ಮಳಿಗೆಗಳಲ್ಲಿ ಗ್ರಾಹಕರು ಅತ್ಯಾಧುನಿಕ ಸೌಲಭ್ಯಗಳು ಮತ್ತು ವಿಶ್ವ ದರ್ಜೆಯ ವಾತಾವರಣ ಹೊಂದಬಹುದಾಗಿದ್ದು, ವಿಶೇಷ ಅನುಭವವನ್ನು ಪಡೆಯಬಹುದು. ಶೋರೂಮ್ ಉದ್ಘಾಟಿಸಿ ನೆರೆದಿದ್ದ ಜನಸಮೂಹವನ್ನು ಉದ್ದೇಶಿಸಿ ಮಾತನಾಡಿದ ಬಾಲಿವುಡ್ ನಟ ಬಾಬಿ ಡಿಯೋಲ್ ಅವರು, ಕಲ್ಯಾಣ್ ಜ್ಯುವೆಲ್ಲರ್ಸ್ನ ಹೊಸ ಶೋರೂಮ್ಗಳ ಉದ್ಘಾಟನೆಗಾಗಿ ಇಂದು ಇಲ್ಲಿ ಬಂದಿರುವುದಕ್ಕಾಗಿ ನನಗೆ ಬಹಳ ಸಂತೋಷವಾಗಿದೆ. ವಿಶ್ವಾಸ, ಪಾರದರ್ಶಕತೆ ಮತ್ತು ಗ್ರಾಹಕ ಕೇಂದ್ರಿತತೆ ತತ್ವಗಳ ಆಧಾರದ ಮೇಲೆ ಕಾರ್ಯನಿರ್ವಹಿಸುವ ಕಲ್ಯಾಣ್ ಜ್ಯುವೆಲ್ಲರ್ಸ್ ಜೊತೆಗೆ ಸಂಬಂಧ ಹೊಂದಿರುವುದು ನನಗೆ ಸಿಕ್ಕ ಗೌರವವಾಗಿದೆ. ಗ್ರಾಹಕರು ಕಲ್ಯಾಣ್ ಜ್ಯುವೆಲ್ಲರ್ಸ್ನ ಈ ಎರಡು ಮಳಿಗೆಗಳನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಾರೆ ಎಂಬ ವಿಶ್ವಾಸ ನನಗಿದೆ. ಗ್ರಾಹಕರು ಉತ್ತಮ ಸೇವೆ ಪಡೆಯುವುದರ ಜೊತೆಗೆ ಉತ್ತಮ ಶಾಪಿಂಗ್ ಅನುಭವವನ್ನು ಹೊಂದಲಿದ್ದಾರೆ ಮತ್ತು ಕಂಪನಿಯು ನೀಡುವ ವೈವಿಧ್ಯಮಯ ಆಭರಣ ಸಂಗ್ರಹಗಳನ್ನು ತಮ್ಮದಾಗಿಸಿಕೊಳ್ಳುತ್ತಾರೆ ಎಂದು ನನಗೆ ಭರವಸೆ ಇದೆ ಎಂದು ಹೇಳಿದರು.
कैसे हैं सब बैंगलोर वालों? यहाँ बहुत सारे जाने पहचाने चेहरे दिखाई दे रहे हैं मुझे। आप सबका प्यार आज तक हमको यहाँ तक ले आया है। Love you guys, love you guys, love you guys. Arsenal देखा है नहीं देखा? देखा? अभी जाट आने वाली है दस अप्रैल को मेरे भाई की फिल्म। हमें बहुत अच्छा लगता है, रमेश जी की ये कंपनी है कल्याण ज्वेलर्स, और उन्होंने कितनी मेहनत करके यहाँ तक पहुँचे हैं। और क्या शुभ दिन है, आज ईद का दिन है और ईद के दिन पे स्टोर की इनॉग्रेशन हो रही है, तो I am very happy to be here.